ಮಾತೃ ದೇವೋಭವ, ಪಿತೃದೇವೋಭವ. ಈಗಿನ ಯುವ ಪೀಳಿಗೆಗೆ ಒಳ್ಳೆಯ ಸಂದೇಶ ರವಾನೆ ಮಾಡಿದ್ದಾರೆ ನರಸಿಂಗಪೇಟೆ ಮುಧೋಳ್ ಕುಟುಂಬದವರು. ಕಾಲೇಜು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ, ತಂದೆ ತಾಯಿ ವೃದ್ಧಾಶ್ರಮಕ್ಕೆ ಕಳಿಸುವ ಕುಟುಂಬಗಳಿಗೆ ನರಸಿಂಗಪೇಟೆಯ ಮುಧೋಳ ಕುಟುಂಬ ಸಮಾಜಕ್ಕೆ ಮಾದರಿಯಾಗಿದೆ ಎಂದು ಮುದನೂರಿನ ಶ್ರೀಕಂಠಿ ಮಠದ ಶ್ರೀಗಳು ಹಾಗೂ ಶರಣು ಶರಣಾರ್ಥಿ ಪತ್ರಿಕೆಯ ಸಂಪಾದಕರು ಆದ ಶರಣು ಬಿ ಗದ್ದುಗೆ ಅವರು ಹಾಗೂ ಆಧ್ಯಾತ್ಮಿಕ ಚಿಂತಕರು, ಗಣ್ಯ ವ್ಯಕ್ತಿಗಳು ಮುಧೋಳ ಕುಟುಂಬದ ಬಗ್ಗೆ ಗೌರವ ವ್ಯಕ್ತಪಡಿಸಿದ್ದಾರೆ. Veeresh Takalaki, Kembhavi, news eighty one Kannada.
ಒಳನಾಡಿರೋ, ನಾನಿ ನಂಬುದು ಬಿಡಿರೋ, ನರಕದ ಪ್ರಾಪ್ತಿ ಜ್ಞಾನಿಗಳೊಳನಾಡಿರೋ. ಹೀನಾ ವಿಷಯದ ಜನ್ಮ ಹಿಂದುಳಿಸಿದ ಲಿಂಗಕ್ಕೆ, ಹೀನಾ ವಿಷಯದ ಜನ್ಮ ಹಿಂದುಳಿಸಿದ ಲಿಂಗಕ್ಕೆ ದೇವಾನೇ ಗತಿಯೆಂದು ಮನವೊಪ್ಪಿ ಬೆಳಗಿರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಸುರಪುರ ತಾಲೂಕಿನ ನರಸಿಂಹಪೇಟೆಯ ಮುಧೋಳ ಮನೆತನದ ಸೊಲ್ಬಣ್ಣ ಸಾವ್ಕಾರರು ಲಿಂಗೈಕ್ಯೆಯಾಗಿ ನಿನ್ನೆಗೆ ಅಂದರೆ ಆರು ವರ್ಷಗಳ ಒಂದು ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ನೆರವೇರಿತು. ಬಹುಶಃ ಅವರ ಜೀವನ ದಾನ ಧರ್ಮ ಜಂಗಮ ಪ್ರೇಮಿಗಳಾಗಿ ಗುರುವಿನಲ್ಲಿ ಭಕ್ತಿ ನಿಷ್ಠೆ ಇತರೆ ಅನೇಕ ಧರ್ಮದ ಕಾರ್ಯಕ್ರಮಗಳನ್ನು ಮಾಡುತ್ತಾ ಅವರು ಇಷ್ಟಲಿಂಗ ಪೂಜೆಯನ್ನು ಮಾಡುತ್ತಲೇ ಅವರು ಶಿವೈಕ್ಯರಾಗಿದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವು ಕೇಳ್ಪಟ್ಟಿದ್ದೇವೆ. ಅಂತಹ ಮುಧೋಳ ಮನೆತನದ ಸೊಲ್ಬಣ್ಣ ಸಾವ್ಕಾರವರ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ಬಹಳ ವಿಜೃಂಭಣೆಯೊಂದಿಗೆ ಸಂಭ್ರಮದೊಂದಿಗೆ ಮನೆಯ ಕುಟುಂಬ ಹಾಗೂ ಅಭಿಮಾನಿ ಬಳಗ ಸಂಭ್ರಮದೊಂದಿಗೆ ನೆರವೇರಿಸಿದರು. ಅದು ಕೂಡ ನಮಗೆ ಸಂತೋಷ ತಂದಿದೆ. ಇದು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಇತ್ತೀಚಿನ ದಿನಮಾನಗಳಲ್ಲಿ ವೃದ್ಧಾಶ್ರಮಗಳು ಹೆಚ್ಚಾಗಿದ್ದಾವೆ. ಅಂದರೆ ಮನೆಯಲ್ಲಿರ್ತಕ್ಕಂಥ ಪರಿಸ್ಥಿತಿ ಅಂದರೆ ಮಕ್ಕಳು ತಂದೆ ತಾಯಿಗಳನ್ನು ಸರಿಯಾದ ವ್ಯವಸ್ಥೆಯಲ್ಲಿ ನೋಡದೇ ಇರುವುದು ಎಷ್ಟೋ ಘಟನೆಗಳನ್ನು ನಾವು ನೋಡ್ತಾ ಇದ್ದೇವೆ. ಆದರೆ ಈ ಮುಧೋಳ ಕುಟುಂಬದ ಮನೆತನದವರು ನಮಗೆಲ್ಲರಿಗೂ ಮಾದರಿಯಾಗಿದ್ದಾರೆ, ಇತರೆಯವರಿಗೆ ಯುವ ಪೀಳಿಗೆಗೆ ಕೂಡ ಮಾದರಿಯಾಗಿದ್ದಾರೆ ಅಂದರೆ ತಪ್ಪಾಗಲಾರದು.
ಬಹಳ ಸುಸಂದರ್ಭವಾಗಿರ್ತಕ್ಕಂಥ ಒಂದು ಸುದಿನ ಇವತ್ತು. ನಮ್ಮ ತಾತನವರಾಗಿರ್ತಕ್ಕಂತಹ ದಿವಂಗತ ಶ್ರೀ ಸೊಲ್ವಣ್ಣ ದೊಡ್ಡಪ್ಪ ಮುಧೋಳ್ ಸಾಕಿನ್ ಪೇಟ ಸಾಕಿನ್ ನರಸಿಂಗಪೇಟ್ ಅವರ ಪುಣ್ಯ ಆರನೇ ಪುಣ್ಯ ಸ್ಮರಣೆ ದಿನೋತ್ಸವದಂದು ಇವತ್ತು ನಾನು ಬಂದು ಅವರ ಅವರನ್ನು ಪ್ರಾರ್ಥಿಸಿ ಅವರ ಆಶೀರ್ವಾದವನ್ನು ಪಡೆದುಕೊಂಡಿರ್ತಕ್ಕಂಥ ಒಂದು ಸುದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವರ ಬಗ್ಗೆ ನಾನು ಹೇಳಬೇಕಾದಾಗ ದಿವಂಗತ ಸೊಲ್ವಣ್ಣ ದೊಡ್ಡಪ್ಪ ಮುಧೋಳ್ರವರು ಈ ಊರಿನ ಒಬ್ಬ ಗಣ್ಯ ಮಹಾನ್ ವ್ಯಕ್ತಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅಂತಹ ಒಂದು ಎಲ್ಲರನ್ನ ಮಂತ್ರಮುಗ್ಧ ಮಾಡ ಮಾಡುವಂತಹ ಅವರ ಮಾತುಗಳು, ಅಜ್ಞಾನದಿಂದ ಜ್ಞಾನದ ಕಡೆ ಕೊಂಡೊಯ್ಯುವ ಕೊಂಡೊಯ್ಯುವಂತಹ ಅವರ ವಾಕ್ಚಾತುರ್ಯತೆ ನಮ್ಮೆಲ್ಲರನ್ನ ಬೆರಗುಗೊಳಿಸ್ತಾ ಇತ್ತು. ನಾವು ಚಿಕ್ಕವರಿರುವಾಗ ಅವರ ಮಾತುಗಳನ್ನು ಕೇಳಲಿಕ್ಕೆ ಸುತ್ತಲೂ ಕೂಡ ಕೂತ್ಕೊಳ್ತಾ ಇದ್ವಿ. ಅಂಥ ಒಂದು ಅಪ್ರತಿಮವಾಗಿರ್ತಕ್ಕ ಒಂದು ಪಾಂಡಿತ್ಯ ಅವರಲ್ಲಿ ಎದ್ದು ಕಾಣ್ತಾ ಇತ್ತು.
ಸುರಪುರ ತಾಲೂಕಿನ ನರ್ಸಿಂಗ್ಪೇಟೆಯಲ್ಲಿ ಒಂದು ನಗರ ಇದೆ. ಅಲ್ಲಿ ಮುಧೋಳ ಮನಿತನಂದ್ರೆ ಎಲ್ರಿಗೂ ಗುರುತು. ಯಾಕಂದ್ರೆ ಅಲ್ಲಿ ಲಿಂಗೈಕ್ಯ ಆಗಿರ್ತಕ್ಕಂಥ ಸೊಲ್ಬಣ್ಣ ಸಾವು ಮುಧೋಳವರು ಲಿಂಗ ಹಿಡ್ದೇ ಅವರು ಪ್ರಾಣವನ್ನು ಬಿಟ್ಟು ಲಿಂಗೈಕ್ಯರಾದರು. ಆ ರೀತಿಯಾಗಿ ಒಂಥರ ಆಧ್ಯಾತ್ಮಿಕ ಜೀವಿ, ದೈವ ಭಕ್ತ ಅಂತಕ್ಕಂಥ ಮಾತನ್ನು ಅಲ್ಲಿ ಎಲ್ಲರೂ ಬಾಯಿಲಿಂದ ನಾವು ಕೇಳ್ಬೋದು. ಈ ಸದ್ಯ ಅವರದೊಂದು ದೇವಸ್ಥಾನ ಇದೆ. ಒಂದು ನಾಲ್ಕು ವರ್ಷ ಆಯಿತು. ಅವರು ಮಕ್ಕಳಾಗಿರ್ತಕ್ಕಂಥ ಚನ್ನಬಸಪ್ಪ ಮುಧೋಳು ಮತ್ತು ಶರಣಪ್ಪ ಮುಧೋಳು ಮತ್ತು ಮಲ್ಲಿಕಾರ್ಜುನ್ ಮುಧೋಳು ಅವ್ರ ಜೊತೆಗೆ ಅಕ್ಕ ತಂಗಿಯರಿದ್ದಾರೆ. ಅವರು ಭಕ್ತಿಯಿಂದ ತಂದೆಯ ಒಂದು ಮೂರ್ತಿಯನ್ನು ಮಾಡಿ ದೇವಸ್ಥಾನವನ್ನು ಮಾಡಿ ಸುಮಾರು ಆರು ಎಕರೆ ತೋಟದಲ್ಲಿ ಸ್ಥಾಪನೆ ಮಾಡಿ ನಿತ್ಯ ಪೂಜನೆ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ಬಹುಶಃ ನಾಲ್ಕು ವರ್ಷದಿಂದ ಇದು ಪ್ರತೀತಿ ಮಾಡ್ತಾ ಇದ್ದಾರೆ. ಈ ವಿಷಯ ಯಾಕೆ ನಾನು ಹಂಚ್ಕೋತೀನಿ ಅಂದರೆ, ಇವತ್ತು ಬಾಯಿಲಿಂದ ನಾವೆಲ್ಲ ಹೇಳ್ತಾ ಇದ್ದೀವಿ, ಮಾತೃ ದೇವೋಭವ ಪಿತೃ ದೇವೋಭವ, ತಂದೆ ತಾಯಿ ದೇವರ ಸಮಾನ. ಇವತ್ತು ಯಾರು ನಾವು ತಂದೆ ತಾಯಿಯನ್ನ ದೇವರ ಸಮನಾಗಿ ಕಾಣ್ತಾ ಇಲ್ಲ. ಇದು ನೋವಿನ ವಿಷಯ. ವಿಶೇಷವಾಗಿ ಇವತ್ತಿನ ಯುವ ಪೀಳಿಗೆ ಆಗಿರ್ಬೋದು, ಕೆಲ ಕುಟುಂಬಗಳಾಗಿರ್ಬೋದು, ವಯಸ್ಸಾದ ತಕ್ಷಣ ತಂದೆ ತಾಯಿಯನ್ನ ಯಾವುದೋ ಒಂದು ಸಮಸ್ಯೆ, ಸೊಸೆ ಸಮಸ್ಯೆ, ಮಗಳ ಸಮಸ್ಯೆ ಅಥವಾ ಅಣ್ಣ ತಮ್ಮಂದಿರ ಸಮಸ್ಯೆ, ಹೀಗಾಗಿ ಯಾವುದೋ ಒಂದು ಒತ್ತಡದಿಂದ ತಂದೆ ತಾಯಿಯನ್ನ ಅನಾಥಾಶ್ರಮಕ್ಕೆ ನಾವು ಬಿಟ್ಟು ಬರ್ತಕ್ಕಂಥ ಪ್ರತೀತಿ ಈ ಸದ್ಯ ಆಗಿದೆ. ಇಲ್ಲಾಂದ್ರೆ ಅನಾಥಾಶ್ರಮ ಉಟ್ಕೊಳ್ತಿದ್ದಿಲ್ಲ. ಈಗಿರುವಾಗ ಅನಾಥಾಶ್ರಮಗಳನ್ನು ದೂರ ಇಟ್ಟು ಮನೆಯಲ್ಲೇ ಅವರ ದೇವ ಸಮಾನವಾಗಿ ಕಾಣ್ತಕ್ಕಂಥ ಒಂದು ಕುಟುಂಬ ಮುಧೋಳ ಮನೆತನ.
ಮುಧೋಳ ಮನೆತನದಲ್ಲಿ ಒಂದು ವಿಶಿಷ್ಟತೆ ಕಂಡುಬಂದಿದೆ. ಇವತ್ತು ಸೋಲ್ಬಣ್ಣ ಸಾಹುಕಾರವರ ಆರನೆಯ ಪುಣ್ಯ ಸ್ಮರಣೆಯ ಒಂದು ಕಾರ್ಯಕ್ರಮ ಆಯಿತು. ಅವರ ಮಕ್ಕಳು, ದಿವಂಗತ ಸೋಲ್ಬಣ್ಣ ಸಾಹುಕಾರರ ಮಕ್ಕಳು ಇವತ್ತು ಮೂರ್ತಿ ಪೂಜೆ ಅವರು ತಂದೆಗೆ ಮಾಡ್ತಾ ಇದ್ದಾರೆ, ಮೊಮ್ಮಕ್ಕಳನ್ನು ಮಾಡ್ತಾ ಇದ್ದಾರೆ. ಇದು ಎಲ್ಲ ಜನರಿಗೆ, ಸಾರ್ವಜನಿಕರಿಗೆ ಇದು ಒಂದು ಮಾದರಿ. ಕೆಲವೊಂದು ಜನರು ಮಕ್ಕಳು ತಂದೆ ತಾಯಿ ಬೇಡ ಅಂತ ಹೇಳಿ ವೃದ್ಧಾಶ್ರಮದಲ್ಲಿ ಕಳಿಸ್ಕೊಡ್ತಾ ಇದ್ದಾರೆ. ಇದು ಬಹಳ ದೊಡ್ಡ ಅನ್ಯಾಯ. ಯಾಕಂದರೆ ಜನ್ಮ ಕೊಟ್ಟಂಥ ತಾಯಿ ತಂದೆ ಅವರು ಕಣ್ಣಿಗೆ ಕಾಣುವ ದೇವರು. ಅವರಿಗೆ ನಾವು ನಾವು ನೋಡಲಿಲ್ಲ ಅಂದರೆ ಅದು ಬಹಳ ದೊಡ್ಡ ನಾವು ಪಾಪ ಮಾಡ್ದಂಗೆ. ಇವತ್ತು ಅವರ ಮುಧೋಳ ಸಾಹುಕಾರರ ಮನೆತನ ಇವತ್ತು ಬಹಳ ಎಲ್ಲರಿಗೂ ಮಾದರಿ ಆಗಿದ್ದಾರೆ. ಇದೇ ರೀತಿ ಬೇರೆ ಜನರು, ಕೆಲವು ಜನರು ಯಾರು ಈ ರೀತಿ ತಂದೆ ತಾಯಿ ಮೇಲೆ ಒಂದು ಅನ್ಯಾಯ ಮಾಡ್ತಾ ಇದ್ದಾರೆ, ಇದು ಒಂದು ಮಾದರಿ ಆಗುತ್ತೆ. ಇದು ನೋಡಿ ಅವರು ಕಲಿಬೇಕು. ಇದು ಇದೇ ರೀತಿ ತಂದೆ ತಾಯಿಗೆ ನಾವು ಪೂಜಿಸ್ಬೇಕಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಮಸ್ಕಾರ, ನಾನು ನಿಮ್ಮ ಕಲಾವಿದ ಶಿವಕುಮಾರ್ ಆರಾಧ್ಯ. ಬಂಧುಗಳೇ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಹಾಗೂ ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣುವ ದೇವರು ಅನ್ನೋ ಮಾತುಗಳನ್ನ, ಅಮೃತವಾಣಿಯನ್ನು ಕೇಳ್ತಾ ಬೆಳೆದವರು ನಾವು. ಹಾಗೆ ನಮ್ಮ ತಂದೆ ತಾಯಿಯರ ಜೀವಿತಾವಧಿಯಲ್ಲಿ ಬಹಳ ಭಯಭಕ್ತಿಯಿಂದ, ಗೌರವದಿಂದ, ಪ್ರೀತಿಯಿಂದ ಅವರ ಸೇವೆಯನ್ನು ಮಾಡಿದಂಥವ್ರು. ಇಷ್ಟರ ಮಟ್ಟಿಗೆ ನಾವು ಪುಣ್ಯವಂತರು ಅಂತ ಹೇಳ್ಕೋಬೋದು. ಆದರೆ ಇತ್ತೀಚಿನ ದಿನಗಳಲ್ಲಿ ಎಷ್ಟೋ ಜನ ತಮ್ಮ ತಂದೆ ತಾಯಿಯರನ್ನು ಸಾಕಲಾರದೆ ವೃದ್ಧಾಶ್ರಮಕ್ಕೆ ಬಿಡ್ತಾ ಇದ್ದಾರೆ. ಇದು ಬಹಳ ದುರಂತದ ವಿಷಯ. ಒಂದು ವಿಷಯ ಮರೆಯಬಾರ್ದು, ನಾವು ನಮ್ಮ ತಂದೆ ತಾಯಿನ ಹೇಗೆ ನೋಡ್ಕೊಳ್ತೀವಿ ಅನ್ನೋದನ್ನು ನಮ್ಮ ಮಕ್ಕಳು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನಾಳೆ ನಮಗೂ ವಯಸ್ಸಾದ ಕಾಲದಲ್ಲಿ ಅವರು ನಮಗೂ ಕೂಡ ಅದೇ ಸ್ಥಿತಿ, ಅದೇ ಗತಿಯನ್ನು ತೋರಿಸ್ತಾರೆ ಅಂತ ಮರಿಬಾರ್ದು. ಬಹಳಷ್ಟು ಜನ ತುಂಬ ದೊಡ್ಡ ವಿದ್ಯಾವಂತರು, ಬುದ್ಧಿವಂತರು, ಶ್ರೀಮಂತರು ಆಗಿದ್ದರೂ ಕೂಡ ತಮ್ಮ ತಂದೆ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಸೇರಿಸ್ತಾರೆ. ನನಗನ್ಸೋ ಮಟ್ಟಿಗೆ ಯಾಕೆ ಅಂದರೆ ಅವ್ರಿಗೆ ಸಂಸ್ಕಾರದ ಕೊರತೆ ಇರುತ್ತೆ.
ನಾವು ಬಹಳಷ್ಟು ಜನ ಮಕ್ಕಳು ವಿದ್ಯಾವಂತರಾಗಬೇಕು ಅಂತ ದೊಡ್ಡ ದೊಡ್ಡ ಸ್ಕೂಲ್ಗೆ ಲಕ್ಷಾಂತರ ರೂಪಾಯಿ ಕಟ್ಟಿ ಸೇರಿಸ್ತೀವಿ. ಅವರು ಬುದ್ಧಿವಂತರಾಗಬೇಕು, ಹೆಚ್ಚು ಹೆಚ್ಚು ಹಣ ಸಂಪಾದನೆ ಮಾಡಬೇಕು ಅನ್ನೋ ಕನಸು ಕಾಣ್ತಾ ಇರ್ತೀವಿ. ಆದರೆ ನಾವು ಆಸೆ ಪಡಬೇಕಾದ್ದು, ಅಪೇಕ್ಷೆ ಪಡಬೇಕಾದ್ದು ಮಕ್ಕಳು ಸಂಸ್ಕಾರವಂತರಾಗಲಿ ಅಂತ. ಈಗಿನ ಬಹಳ ಜನಕ್ಕೆ ಸಂಸ್ಕಾರದ ಕೊರತೆ ಎದ್ದು ಕಾಣ್ತಾ ಇದೆ. ಇಂತಹ ಒಂದು ಕಾಲಘಟ್ಟದಲ್ಲಿ Yadgiri ಜಿಲ್ಲೆಯ ಸುರಪುರ ತಾಲೂಕಿನ ನರಸಿಂಗಪೇಟೆಯ ಮುಧೋಳ ಗ್ರಾಮದ ಸೊಲಬಣ್ಣ ಸಾಹುಕಾರರ ಮಕ್ಕಳು ಶಿವಾಧೀನರಾಗಿರ್ತಕ್ಕಂಥ ಆ ಸೊಲಬಣ್ಣ ಸಾಹುಕಾರರ ದೇವಸ್ಥಾನವನ್ನು ಕಟ್ಟಿ ಪ್ರತಿನಿತ್ಯ ಪೂಜೆ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಇತ್ತೀಚೆಗೆ ತಾನೇ ಸೊಲಬಣ್ಣ ಸಾಹುಕಾರರ ಆರನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ನಡೀತಂತೆ. ಅದನ್ನು ನೋಡಿದವರು ಪುಣ್ಯವಂತರು ಅಂತ ಹೇಳ್ತಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.